ಗಿಲ್ಟಿ ಆಗಿದ್ದಾರೆ ಆದ್ರೆ ಟೀಸರ್ ನೋಡಿ ನಮ್ಗೆಲ್ಲ ಗೊತ್ತಾಗಿದೆ ಎಷ್ಟು ಗಿಲ್ಟಿ ಆಗಿದ್ದಾರೆ ಅಂತ ಇವತ್ತು ಈ ಚಿತ್ರದ ಟ್ರೈಲರ್ ಲಾಂಚ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ ಹೀರೋ ತುಂಬಾ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ವಿ ಸೊ ವೆರಿ ನೈಸ್ ಅಂಡ್ ಖಡಕ್ ಅಂದ್ರೆ ಪೊಲೀಸ್ ಆಫೀಸರ್ಗೆ ಏನೇನು ಎಲ್ಲೆಲ್ಲಿ ಚೆಂಡೆ ಹಣ್ಣು ತಿನ್ನಿಸ್ತಾರೆ ಏನು ತಿನ್ನಿಸ್ತಾರೆ ಗೊತ್ತಿಲ್ಲ ಬಟ್ ನೋಡ್ತಾ ಇದ್ರೆ ತುಂಬಾ ಪ್ರಾಮಿಸಿಂಗ್ ಆಗಿದೆ ಒಂದ್ಸಾರಿ ಅಲ್ಲ ಎರಡು ಮೂರು ಸಲ ನೋಡ್ಬೇಕು ಅಂತ ಅನ್ಸುತ್ತೆ ಯಾಕಂದ್ರೆ ಏನೇನು ಟ್ವಿಸ್ಟ್ ಇಟ್ಟಿದ್ದಾರೆ ಏನೇನಿದೆ ಅಂತ ಹೇಳಿ ಜೊತೆಗೆ ನಮ್ಮ ಪ್ರಶಾಂತ್ ಅವರು ಪ್ರಶಾಂತ್ ನಾಯಕ್ ಸೊ ಈ ಸಿನಿಮಾನ ಹೇಳಿದ್ರು ಅವರು ಸರ್ ಇದು ಲಹರಿ ಬೇಲು ಸರ್ ಎಲ್ಲ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರೆ ನಟನೆ ತುಂಬಾ ಚೆನ್ನಾಗಿದೆ ಸೊ ತುಂಬಾ ಒಳ್ಳೆ ಪ್ರಾಮಿಸಿಂಗ್ ಆಗಿದೆ ಇದಂತೂ ತುಂಬಾ ಅಚ್ಚುಕಟ್ಟಾಗಿ ಅಂದ್ರೆ ಸಿನಿಮಾ ಥಿಯೇಟರ್ ರಿಲೀಸ್ ಆಗುತ್ತೆ ಸೊ ನಿಮ್ಮ ಅಂದ್ರೆ ಸಿರಿ ಮ್ಯೂಸಿಕ್ ನಲ್ಲಿ ಇದಕ್ಕೆ ಎರಡು ಹಾಡುಗಳಿದೆ ಹಾಡುಗಳನ್ನ ನೀವು ಪ್ರಸಾರ ಮಾಡಿ ಜನರಿಗೆ ತಗೋಬೇಕು ಅಂತ ಹೇಳಿದಾಗ ನಾನು ಓಕೆ ಸರ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ಖಂಡಿತ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದೆ ಸೊ ಥ್ಯಾಂಕ್ ಯು ಪ್ರಶಾಂತ್ ಜಿ ಸೊ ಅಂಡ್ ದೆನ್ ನಮ್ಮ ಜಯಲಕ್ಷ್ಮಿ ಮೂವೀಸ್ ರಾಜು ಸೊ ಇದೊಂದು ಹಿಂದೆಗಡೆ ಫೆಬ್ರವರಿ ಆಗಿರಲಿ ನಿಮ್ಗೂ ಒಳ್ಳೇದಾಗಲಿ ಈ ಸಿನಿಮಾಗೆ ಬಡವಾಳ ಹೊಡಿರುವಂತಹ ಎಲ್ಲರಿಗೂ ಈ ಸಿನಿಮಾ ಹೆಚ್ಚಿನ ರೀತಿ ಸಪೋರ್ಟ್ ತಂದು ಹಣ ತಂದು ಕೊಡಲಿ ಎಲ್ಲ ಎಲ್ಲರಿಗೂ ಒಳ್ಳೇದಾಗಲಿ ಆಲ್ ದಿ ಬೆಸ್ಟ್ ಅಂಡ್ ಹೀರೋಯಿನ್ ಅಂಡ್ ಖಡಕ್ ಪೊಲೀಸ್ ಆಫೀಸರ್ ಆಗಿ ಆಕ್ಟಿಂಗ್ ಮಾಡಿದ್ದೀನಿ ನಿಮ್ಮ ನಿಮ್ಮವರು ತುಂಬಾ ಚೆನ್ನಾಗಿದೆ ನಿಮ್ಮ ನಟನೆ ಹೀಗೆ ಮುಂದುವರಿಲಿ ಕನ್ನಡಕ್ಕೆ ಇನ್ನೊಂದಷ್ಟು ಒಳ್ಳೆ ಕೊಡುಗೆಗಳು ಬರಲಿ ಡೈರೆಕ್ಟರ್ ದಯಮಾಡಿ ನಿಮ್ಮಿಂದ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಬರಲಿ ಆಲ್ ದ ಬೆಸ್ಟ್ ಡೇಟ್ಲಿ ಲವರ್ ಇದ್ರ ಬಗ್ಗೆ ನಾನು ಸಾಕಷ್ಟು ಹಿಂದೆ ಹೇಳಿಕೊಂಡಿದ್ದೇನೆ ಈಗ ಮೇಡಂ ಸಹ ಏನು ಅಂತ ಹೇಳಿದ್ರು ಅದ್ರ ಬಗ್ಗೆ ಹೇಳುವಂತಹ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಳ್ತೀನಿ ಇದು ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ ಈ ಹಿಂದೆ ನಿರ್ಮಾಪಕ ಮಾಡಿದರೆ ಅದರ ನಿರ್ದೇಶನ ಇದು ನನ್ನ ಮೊದಲನೇ ಸಿನಿಮಾ ಸ್ವಲ್ಪ ಹಿಂದೆ ಸೋದರದ್ರಿಂದ ಸ್ವಲ್ಪ ನಮ್ಮ ಫ್ಯಾಮಿಲಿ ಬೇರೆ ಕಡೆ ಎಲ್ಲ ಒಂದಷ್ಟು ಅವಮಾನಗಳೆಲ್ಲ ಆಗಿತ್ತು ಅವೆಲ್ಲ ಅವಮಾನಗಳನ್ನೆಲ್ಲ ನಾನು ಬೇಕು ಚೆನ್ನಾಗಿರೋ ಮತ್ತೆ ಮಾಡ್ಕೋಸ್ ಆ ತರದ ಒಂದು ಚಾಲೆಂಜ್ ಅದಕ್ಕೋಸ್ಕರ ಸ್ವಲ್ಪ ರೈಟಿಂಗ್ ಅಲ್ಲಿ ಡೈಲಾಗ್ಸ್ ಸ್ವಲ್ಪ ಸರಸೋದ್ರಿ ನನ್ನ ಹೊಂದಾಳೆ ಏನ್ ನೀವು ಡೈಲಾಗ್ಸ್ ನೋಡಿದ್ರಿ ಎಂಟೇ ಪಿಚರ್ ಇದೇ ತರ ಡೈಲಾಗ್ ಇರುತ್ತೆ ಇದು ನನ್ನ ಭವಿಷ್ಯದ ಪ್ರಶ್ನೆ ಇಲ್ಲಿ ಫೌಂಡೇಶನ್ ಹಾಕಬೇಕು ಅಂತ ಕಷ್ಟಪಟ್ಟು ಪಾಡಿದು ಇತ್ತು ಇದೇ ರೀತಿ ನಿಮ್ ಸಹಕಾರ ಇರಲಿ ಈ ಏರಿಕೆ ಮುಖಾಂತರ ಎಲ್ಲರಲ್ಲೂ ನಾನು ನಮ್ಮ ಚಿತ್ರ ತಂಡವ್ರಿಗೆ ನಮ್ಮ ಸಿನಿಮಾಗೆ ನಮ್ಮ ಕನ್ನಡದ ಚಿತ್ರಗಳಿಗೆ ಸಹಕಾರ ಕೊಡಬೇಕು ಅಂತ ಮನವಿ ಮಾಡಿ ಕೇಳ್ಕೊಡ್ತೀನಿ ಅವ್ರ ದೊಡ್ಡ ಇಲ್ಲ ಅವರು ಸೂಟ್ ಸೂಟಬಲ್ ಆಗುವಷ್ಟು ಒಂದು ವಯಸ್ಸು ಹಾಕಿದೀವಿ ಅವ್ರದ್ದು ಸ್ವಲ್ಪ ಬಿಸಿ ಅವರು ನಮ್ಮ ಆಕ್ಟಿಂಗ್ ಮಾಡಿದ್ರೆ ದೊಡ್ಡ ವಿಚಾರ ಅವರು ಬಂದಿ ಅದರಲ್ಲೂ ಒಂದಿನ ಕಾಲಿಟ್ ಕೊಟ್ಟಿದ್ರು ಒಂದ್ ಗಂಟೆ ಎರಡು ಗಂಟೆ ವಿಶೇಷ ಪಾತ್ರದಲ್ಲಿ ಎಷ್ಟು ಹೇಳ್ತಾರೆ ಒಂದವರ್ ಎರಡವರ್ಚಾರ ಮಾಡೋದ್ರಲ್ಲಿ ಕೊಟ್ಟಿದ್ದಾರೆ ಡೇ ಅವ್ರಿಗೆ ಧನ್ಯವಾದಗಳು ಈ ವೇದಿಕೆ ಮುಖಾಂತರ ಅವ್ರ ಪಾತ್ರಕ್ಕೆ ಸೂಟಬಲ್ ವಾಯ್ಸು ಚೆನ್ನಾಗೇ ಮಾಡ್ತಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ ಈಗ ಗೊತ್ತಾಯ್ತು ನೋಡಿದ್ರೆ ಗೊತ್ತಾಗುತ್ತೆ ನನಗೆ ನಿರ್ದೇಶಕರು ನನಗೊಂದು ಒಳ್ಳೆ ಅವಕಾಶ ಕೊಟ್ಟರು ಅದನ್ನ ನಾನು ಆತ್ಮತೃಪ್ತಿಯಾಗಿ ನಾನು ಮಾಡಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ ಇವರ ಇವರ ಪರಿಚಯನೇ ಇಲ್ಲ ನನಗೆ ಇವರನ್ನ ಪರಿಚಯ ಮಾಡಿಸಿದಂತ ಮಹಾನ್ ವ್ಯಕ್ತಿಗಳು ನಮ್ಮ ಉಮೇಶ್ ಸಾಲ ಅವರು ಈ ಸಂದರ್ಭದಲ್ಲಿ ಅವ್ರನ್ನು ನಾನು ಕೊಡೋದಕ್ಕೆ ಇಷ್ಟಪಡ್ತೇನೆ ನನ್ನ ಹೆಸರು ತನುಕರ ಸರ್ ಈ ಮೂವಿಲಿ ನಾನು ಹೀರೋಯಿನ್ ಆಗಿ ಆಕ್ಟ್ ಮಾಡಿದ್ದೀನಿ ಮೂವಿ ಬಗ್ಗೆ ಹೇಳಬೇಕಂದ್ರೆ ಇಟ್ಸ್ ಅ ಕಂಪ್ಲೀಟ್ ಮಾಸ್ ಪ್ಯಾಕ್ ಮೂವಿ ನಿಮ್ಗೆಲ್ಲೂ ಬೇಜಾರಾಗಲ್ಲ ಆಗಲ್ಲ ಕ್ಯೂರಿಯಾಸಿಟಿ ಬರುತ್ತೆ ನೆಕ್ಸ್ಟ್ ಟೈಮ್ ಆಗಿದೆ ಅಂತ ಈಗ ಟ್ರೈಲರ್ ನೋಡಿದಿರಾ ನಮ್ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಡೈಲಾಗ್ಸ್ ಎಲ್ಲ ಮಾಡಿದ್ದಾರೆ ಚೆನ್ನಾಗಿ ಬಂದಿದೆ ಸೊ ನೀವೆಲ್ಲ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿ ಹೊಸ ನ ಸಪೋರ್ಟ್ ಮಾಡಿ ಕನ್ನಡ ಸಪೋರ್ಟ್ ಮಾಡಿ ಇದೇ ಇಪ್ಪತ್ತನೇ ತಾರೀಕು ಅಂದ್ರೆ ಈ ತಿಂಗಳು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ಮೂವಿ ನೋಡಿ ಅಂತ ಕೇಳ್ಕೊತೀನಿ ಹೇಳ್ಬೇಕಂದ್ರೆಸ್ ಟೈಮ್ ಅಲ್ಲೇ ಹೇಳ್ಬಿಟ್ಟು ಹೇಳ್ತೀನಿ ಎ ಸಿ ಬಿ ರೋಲ್ ಮಾಡಿರೋದು ಈ ಅವಕಾಶ ನಾಗೇಂದ್ರ ಇಷ್ಟಪಡ್ತೀನಿ ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಚಿತ್ರಮಂದಿರಗಳಿಗೆ ಬಂದು ಈ ಸಿನಿಮಾ ನೋಡಿ ಗೆಲ್ಸಿ ಅಂತ ಈ ಮೂಲಕ ಕೇಳ್ಕೊತ ಇದೀನಿ ತುಂಬಾ ವಿಶ್ರಾಂತ ಆಗಿದೆ ಸಿನಿಮಾದಲ್ಲಿ ತುಂಬಾ ಕ್ಯೂರಿಯಾಸಿಟಿ ಇದೆ ಮುಂದೆ ಏನಾಗುತ್ತೆ ಮುಂದೇನಾಗುತ್ತೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿನ ಕೊನೆಯವರೆಗೂ ಕಾಯ್ದಿರಿಸಿಕೊಂಡಿದ್ದಾರೆ ಆ ಲಾಸ್ಟ್ ಅಲ್ಲಿ ಇವರಿಬ್ರು ಡೆಡ್ಲಿ ಲವರ್ಸ್ ನಂಗೆ ಚೆಲ್ಲೆ ಹೆಣ್ ತಿನ್ ಹೋಗ್ತಾರ ಇಲ್ಲ ನನ್ ಕೈ ಶೂಟ್ ಆಗಿ ಸಾಯ್ತಾರ ಅನ್ನೋದು ಕ್ಲೈಮ್ಯಾಕ್ಸ್ ಸೊ ಇದನ್ನ ನೀವು ಥಿಯೇಟರ್ ಗೆ ಬಂದು ತಿಳ್ಕೊಳ್ಳಿ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಅಂತ ನಿಮ್ ಮೂಲಕ ಕೇಳ್ಕೊತಾ ಇದೀನಿ ಥ್ಯಾಂಕ್ ಯು ಜೂನ್ ಟ್ವೆಂಟಿ ಮೂವಿ ರಿಲೀಸ್ ಆಗ್ತಾ ಇದೆ ನಾವು ಸಿನಿಮಾ ಅನ್ನೋ ಎಕ್ಸಾಮ್ ನ ಬರ್ದಿದೀವಿ ಕನ್ನಡ ಜನತೆ ಬಂದ್ಬಿಟ್ಟು ಮಾರ್ಕ್ಸ್ ಕೊಡ್ಬೇಕು ಈಗ ನಾವು ಯಾರು ಏನೇನು ತಪ್ಪು ಮಾಡಿದೀವಿ ನೋಡಿ ತಪ್ಪಿದ್ರೆ ತಪ್ಪು ಅಂತ ಹೇಳಿ ಅದನ್ನ ತಿಳ್ಕೊಂಡು ಮತ್ತೆ ಅಪ್ಡೇಟ್ ಅಲ್ಲಿ ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀವಿ ಆದ್ರೆ ನೀವು ನೋಡೇ ರಿವ್ಯೂ ಕೊಡ್ಬೇಡಿ ದಯವಿಟ್ಟು ಬಂದಿ ನೋಡಿ ನಮ್ ಸಿನಿಮಾ ಹೇಗಿದೆ ಅಂತೇಳಿ ಹಾರೈಸಿ ಹಾಗೆ ಅಂದ್ರೆ ಟ್ವೆಂಟಿ ಇನ್ನೂ ನಾಲ್ಕು ಸಿನಿಮಾ ಕನ್ನಡ ಸಿನಿಮಾನೇ ಬರ್ತಾ ಇದೆ ಅದನ್ನು ನೋಡಿ ಎಲ್ಲಾ ನೋಡಿ ನಮ್ಮ ಕನ್ನಡ ಸಿನಿಮಾ ಫಸ್ಟ್ ನೋಡಿ ಆಮೇಲೆ ಮಿಕ್ಕಿ ನೋಡಿ ಬೇರೆದು ನೋಡಿ ಎಲ್ಲ ಫಸ್ಟ್ ನಮ್ಮ ಕನ್ನಡದ ಆದ್ಮೇಲೆ ಬೇರೆದು ನೋಡಿ ಎಲ್ಲ ಸಿನಿಮಾ ನೋಡ್ತಾ ನಮ್ಗೆ ಇನ್ನು ಮುಂದೆ ಒಳ್ಳೆ ಚಿತ್ರಗಳನ್ನ ನಾವು ಕೊಡ್ತಾ ಇರ್ತೀವಿ ಅಪ್ಡೇಟ್ ಆಗಿ ಮಾಡ್ತಾ ಇರ್ತೀವಿ ನೀವು ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಇನ್ನು ಮುಂದೆ ಬೆಳೀತಾ ಇರ್ತೀರಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇರ್ತೀವಿ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು ಬಂದು ಸಿನಿಮಾ ನೋಡಿ